ನಿನ್ನೆ ಸಾರು ಇಟ್ಟರೆ ಅವರು ತಿನ್ನಲ್ಲ, ಅದೇ ಸಾಂಬಾರಿಗೆ ಅಡುಗೆ ಮಾಡಿದ್ರೆ ನನಗೂ ತಿನ್ನೋಕ್ಕಾಗಲ್ಲ. ಏನಪ್ಪ ಅಡುಗೆ ಮಾಡೋದು ಇವಾಗ? ಚಿಕನ್ ಬೇರೆ ತಿನ್ನಂಗೆ ಆಗ್ಬಿಟ್ಟೈತೆ. ನಮ್ಮ ಅತ್ತೆಗೆ ಹೇಳಿದ್ರೆ ಅದಕ್ಕೂ ಸಾವಿರ ಮಾತಾಡ್ತಾರೆ. ಏನು ಮಾಡೋದೀಗ? ಹಾಂ ಚಿನ್ನಿ ಇಲ್ಲೇ ಇದ್ದ ಬಂಗಾರಿ, ಇವತ್ತೇನು ಅಡುಗೆ ಮಾಡೋದಪ್ಪ?
ಚಿಚಿ ಚಿಚಿ.
ಚಿಕನ್ ಮಾಡೋಣ? ಹಾ ಸರಿ ಆಯ್ತು. ಈಗ ಹೋಗಿ ಮಿಮ್ಮಿಗೆ ಹೋಗ್ಬಿಟ್ಟು, ಮಿಮ್ಮಿ ನಂಗೆ ಚೀಚಿ ತಿನ್ನಂಗಾಗಿದೆ, ಚೀಚಿ ತಗೊಬನ್ನಿ ಅಂತ ಹೇಳ್ತೀಯಾ? ಓಕೆ ಮಿಮ್ಮಿ, ಯಾರು ಹೇಳಿದ್ರು ಅಂತ ಕೇಳಿದ್ರೆ ನಾನೇ ಹೇಳ್ತಾ ಇರೋದು ಮಿಮ್ಮಿ, ನಂಗೆ ಚೀಚಿ ಬೇಕು ಅಂತ ಹೇಳ್ಬೇಕು, ಮಮ್ಮ ಹೇಳ್ತು ಅಂತ ಹೇಳ್ಬಾರ್ದು, ಸರಿನಾ? ಓಕೆ ಹ್ಮ್ ಹೋಗು ಮನೆ ಹೋಗಿ ಬೇಗ ಹೇಳು, ಬೇಗ ಚೀಚಿ ಮಾಡಿ ಕೊಡ್ತೀನಿ ನಿಂಗೆ, ಆಯ್ತಾ? ಹ್ಮ್.
ಮಮ್ಮಿ.
ಏನಪ್ಪ, ಏನು ಮಗನೇ?
ಮಮ್ಮಿ, ಚಿಚಿ ತಿನ್ನಕ್ಕಾಗಿದೆ, ಚಿಚಿ ತಿನ್ನಕ್ಕಾಗಿದೆ.
ಹಾ, ಚೀಚಿ ತಿನ್ನ ಕಾಸಿಲ್ಲ ಮಗನೇ. ಯಾರು ಹೇಳಿದ್? ಮಮ್ಮ ಹೇಳ್ತಾ? ಮಮ್ಮ ಹೇಳ್ತಾ ಚೀಚಿ ತಿನ್ನಂಗಾಗೈತೆ ಅಂತ?
ಮಮ್ಮಿ, ನಾನು ಹೇಳಿದ್ದು, ಮಮ್ಮ ಅಲ್ಲ.
ಮಮ್ಮ ಹೇಳಿಲ್ವಾ? ಸರಿ ಮಗನೇ, ತಗೊಂಬರೋಣ ಹೋಗಿ, ಹೋಗೋಣ ಅಂಗಡಿಗೆ. ಹ್ಮ್. ಬಾರ ಮಗನೇ, ತಿನ್ನಂಗ ಆಗ್ಬಿಡುತ್ತೆ ನಿನಗೆ. ನೆನ್ನೆ ಎಲ್ಲ ತಿಂದ್ಬಿಟ್ಟು ನಡಿ. ಹೋಗು ಮಗನೇ, ಮಮ್ಮ ಕೊಡು.
ಮಮ್ಮ ತಗೋ ಮಮ್ಮ.
ರೆಡಿ ಆಯ್ತಪ್ಪ. ಫಸ್ಟ್ ಅವ್ರಿಗೆ ಹಾಕ್ಕೊಟ್ಬಿಡೋಣ.
ಕೊಡು. ನೀನು ಊಟ ಮಾಡ್ದೆ ಮಗನೇ? ಬಾರಮ್ಮ ಈ ಕಡೆ. ಇಲ್ಲೇ ಇಟ್ಕೋ. ನೀರೇ ತಂದಿಲ್ವಲ್ಲಮ್ಮ, ನೀರು ತರಗಮ್ಮ. ಅಯ್ಯೋ, ಈ ಹುಡುಗಿ ಪೀಸೇ ಹಾಕೊಂಡಿಲ್ವಲ್ಲ, ಇರೋ ಬರೋ ಪೀಸೆಲ್ಲ ನನಗೆ ಹಾಕೈತಲ್ಲ. ಈ ಹುಡುಗಿ ಪ್ರೆಗ್ನೆಂಟು, ತಿನ್ಬೇಕು ತಾನೇ ಚೆನ್ನಾಗಿ ಈ ಟೈಮಲ್ಲಿ.
ನೀರು.